We know that there are many amongst us who do not get sufficient food. ಅಂದರೆ ನಮಗೆ ಗೊತ್ತಿರೋ ಹಾಗೆ ಎಲ್ಲರಿಗೂ ಸಫಿಷಿಯೆಂಟಾಗಿ ಫುಡ್ಡು ಸಿಗ್ತಾ ಇಲ್ಲ. We need to find ways by which more food can be produced in the country. ಹಾಗಾದರೆ ಹೆಚ್ಚು ಆಹಾರವನ್ನು ಉತ್ಪಾದನೆ ಮಾಡುವಂತಹ ದಾರಿಯನ್ನು ನಮ್ಮ ಕಂಟ್ರಿನಲ್ಲಿ ಫೈಂಡ್ ಔಟ್ ಮಾಡಬೇಕು, ತಿಳ್ಕೋಬೇಕು. That will not be enough. We will need to find ways to ensure that this food is made easily available to each one of us. ಹಾಗೆ ನಮ್ಮ ದೇಶದಲ್ಲಿ ಹೆಚ್ಚು ಆಹಾರ ಪದಾರ್ಥಗಳನ್ನ ಉತ್ಪಾದನೆ ಮಾಡಿ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಆಹಾರ ಸಫಿಷಿಯೆಂಟಾಗಿ ಸಿಗುವ ಹಾಗೆ ಮಾಡಬೇಕು ಅಂತ. ಸೊ ಈ ಚಾಪ್ಟರ್ದು ಕೀವರ್ಡ್ಸ್ನ ಕೊಟ್ಟಿದ್ದಾರೆ. ಮೇನ್ ಕೀವರ್ಡ್ಸ್ ಇಂಗ್ರೀಡಿಯೆಂಟ್ಸ್ ಅಂದರೆ ಪದಾರ್ಥಗಳು, ಎಡಿಬಲ್ ಅಂದರೆ ಹೀಟಬಲ್ ಅಂತ, ನೆಕ್ಟರ್ ಅಂದರೆ ಫ್ರೂಟ್ ಜ್ಯೂಸ್, ಸ್ಪ್ರೌಟೆಡ್ ಸೀಡ್ ಅಂದರೆ ಮೊಳಕೆ ಕಾಳುಗಳು, ಹರ್ಬಿವೋರ್ಸ್ ಅಂದರೆ ಸಸ್ಯಾಹಾರ, ಮಾ ಕಾರ್ನಿವೋರ್ಸ್ ಅಂದರೆ ಮಾಂಸಾಹಾರ, ಆಮ್ನಿವೋರ್ಸ್ ಅಂದರೆ ಮಿಶ್ರಾಹಾರ. ಹಾಗೆ ಸಮ್ಮರಿ ಕೊಟ್ಟಿದ್ದಾರೆ, ಇದನ್ನು ಒಂದ್ಸಲ ಓದ್ಕೊಳ್ಳಿ. ಫುಲ್ ಈ ಲೆಸನಲ್ಲಿರುವಂಥ ಮೇಯ್ನ್ ಥಿಂಗ್ಸ್ನ ಕೊಟ್ಟಿದ್ದಾರೆ. ಅಂದರೆ ವೇರಿಯೇ ವೆರೈಟೀಸ್ ಆಫ್ ಫುಡ್ಸ್ ಇರುತ್ತೆ. ಹಾಗೆ main sources of our food plants and animals. ನಮಗೆ ಮೇಯ್ನ್ ಸೋರ್ಸ್ ಫುಡ್ ಸಿಗೋದೇ ಪ್ಲ್ಯಾಂಟ್ ಮತ್ತು ಅನಿಮಲ್ಸಿಂದ. Only plant eat animals which eat only ಪ್ಲ್ಯಾಂಟ್ನ ಏನಂತೀವಿ? ಹರ್ಬಿವೋರ್ಸ್ ಅಂತೀವಿ. ಅನಿಮಲ್ which eat only ಅನಿಮಲ್ಸ್ನ carnivore ಅಂತೀವಿ. Animal which eat both plant and ಅನಿಮಲ್ಸ್ನ ಆಮ್ನಿವೋರ್ಸ್ ಅಂತೀವಿ. ಟೋಟಲ್ ಸಮ್ಮರಿಯನ್ನು ಕೊಟ್ಟಿದ್ದಾರೆ. Let's we go now question and answers exercise part. I will write to show only answers. Okay, let's you also write down the answers. First question ನೋಡಿ ಎಕ್ಸಸೈಸಲ್ಲಿ, do you find that all living beings need the same kind of food? ಹೌದಾ? ಎಲ್ಲ ಪ್ರಾಣಿಗಳಿಗೂ ಸೇಮ್ ಒಂದೇ ಥರನಾದ ಫುಡ್ ಇರುತ್ತಾ? ಫಸ್ಟ್ ಕ್ವಶನ್ಗೆ ಆನ್ಸರು ನೋ. ಸಿಂಪಲ್ಲಾಗಿ ಬರಿತೀನಿ, ಅದರಲ್ಲಿ ನೀವು ನೋಡ್ಕೊಳ್ಳಿ. ಎಲ್ಲ ಪ್ರಾಣಿಗಳಿಗೂ ಒಂದೇ ಥರದ ಆಹಾರ ಇರಲ್ಲ. ಏನು ಆನ್ಸರು? No first. ಹಾಗಾದರೆ all living beings do not need the same kind of food. ನೀವೇ ಓನಾಗಿ ಬರಿಬೋದು. ಎಲ್ಲ ಪ್ರಾಣಿಗಳಿಗೂ ಒಂದೇ ಥರದ ಆಹಾರ ಬೇಡ. All living beings do not need same kind of food, ಅಷ್ಟೇ ಉತ್ತರ. ಹಾಗಾದರೆ ಯಾವ ಥರ? ಸಮ್ ಅನಿಮಲ್ಸ್, ಕೆಲವೊಂದು ಅನಿಮಲ್ಸ್ ಈಟ್ ಪ್ಲ್ಯಾಂಟ್ ಸೋರ್ಸ್. ಅದೇ ಥರ same some animals eat animal source, ಅದೇ ಥರ ಬರೆಯೋದು. Some animals what? Both plant and animal. Some animal eat both plants and animals, ಅಷ್ಟೇ. ಇಷ್ಟು ಬರೆದ್ರೂ ಉತ್ತರ ಕರೆಕ್ಟ್. ಓನಾಗಿ ಬರಿತೀನಿ ಅಂದರೆ ಇಷ್ಟನ್ನು ಬರಿಬೋದು. ಇದು ಫಸ್ಟ್ ಕ್ವಶನ್ಗೆ, ಎಕ್ಸಸೈಸ್ ಕ್ವಶನ್ಗೆ ಆನ್ಸರ್. ಅರ್ಥ ಆಯ್ತಾ? ನೀವೇ ಓನಾಗಿ ಬರಿಬೋದು. ಎಲ್ಲ ಪ್ರಾಣಿಗಳಿಗೂ ಒಂದೇ ಥರದ ಆಹಾರ ಬೇಕಂದರೆ no, all living beings do not need the same kind of food. ಅದು ಕ್ವಶನಲ್ಲೇ ಇದೆ. ನೋ ಅಂತ ಬರೆದು ಇದಿಷ್ಟು ಕ್ವಶನಲ್ಲೇ ಇದೆ, do not ಅಂತ ಸೇರಿಸೋದಷ್ಟೇ. ಆಮೇಲೆ ಕೆಲವೊಂದು ಅನಿಮಲ್ಸ್ಗಳು ಓನ್ಲಿ ಪ್ಲ್ಯಾಂಟ್ ತಿನ್ನುತ್ತೆ, ಕೆಲವೊಂದು ಅನಿಮಲ್ಸ್ಗಳು ಓನ್ಲಿ ಅನಿಮಲ್ಸ್ನ ತಿನ್ನುತ್ತೆ, ಕೆಲವೊಂದು ಎರಡನ್ನು ತಿನ್ನುತ್ತೆ ಅಂತೇಳಿ. Okay, let's we go now second question. ಏನಿದೆ ಕ್ವಶ್ second question? Name five name five plants and their parts that we eat. ಐದು ಯಾವುದಾದ್ರೂ ಪ್ಲ್ಯಾಂಟನ್ನು ಬರೆದು ಅದು ಯಾವ ಪಾರ್ಟನ್ನು, ಪ್ಲ್ಯಾಂಟ್ನ ಯಾವ ಪಾರ್ಟ್ನ ನಾವು ತಿಂತೀವಿ ಅಂತೇಳಿ ಬರೀರಿ ಅಂತ ಕೇಳಿದ್ದಾರೆ. ಅರ್ಥ ಆಯ್ತಾ? ಒಂದು ಫಸ್ಟ್ನೇದು ಬರೆಯೋಣ, ಬ್ರಿಂಜಾಲ್. ಬ್ರಿಂಜಾಲ್ ಅನ್ನೋದೇನು? ಫ್ರೂಟ್ ಇದು. ಎರಡು, ಗ್ರೌಂಡ್ನಟ್. ಏನದು ಗ್ರೌಂಡ್ನಟ್ ಅನ್ನೋದು? ಸೀಡ್, ಕಡಲೆಕಾಯಿ ಬೀಜ. ಪೊಟ್ಯಾಟೊ, ಆಗಲೇ ಹೇಳಿದ್ದೀನಿ, ಪೊಟ್ಯಾಟೊ ಅನ್ನೋದು ಸ್ಟೆಮ್. ಹಾಗೆ ಸ್ಪಿನಾಚ್, ಕೋಸು, ಇದು ಲೀವ್ಸ್, ಎಲೆ ಭಾಗ, ಇದು ಎಲೆಕೋಸು. ಹಾಗೆ ಬೀಟ್ರೋಟ್ ಅಥವಾ ಕ್ಯಾರೋಟ್, ಇದೆಲ್ಲ ಏನು? ರೂಟ್ ಪಾರ್ಟ್, ಬೇರಿನ ಭಾಗ, ರೂಟ್ಸ್. ಇದಕ್ಕೆ ಬೀಟ್ರೋಟ್ ಅಥವಾ ಕ್ಯಾರೆಟ್ ಏನು ಬೇಕಾದ್ರೂ ಹಾಕೋಬೋದು. ಪ್ಲ್ಯಾಂಟ್ನ ಐದು ಭಾಗಗಳು ಬರೆದು ಅದು ಯಾವ್ದ್ಯಾವ್ದ್ರಿಂದ ಸಿಗುತ್ತೆ, ಅದು ಪ್ಲ್ಯಾಂಟ್ನ ಯಾವ ಪಾರ್ಟ್ ಅಂಥೇಳಿ ಬರೆಯೋದು. ಇದು ಥರ್ಡ್ ಕ್ವಶನ್. ಓಕೆನಾ? ಸಾರಿ, ಸೆಕೆಂಡ್ ಕ್ವಶನ್ ಆನ್ಸರ್ಗೆ ಉತ್ತರ ಇದು. ಈಗ ಥರ್ಡ್ ಕ್ವಶನ್ಗೆ ಹೋಗೋಣ. Match the items given in the column with the column B.
ಅಂತ ಕೊಟ್ಟಿದ್ದಾರೆ. ಮ್ಯಾಚ್ the following ಕೊಟ್ಟಿದ್ದಾರೆ ನೋಡಿ. ಮಿಲ್ಕ್, ಕರ್ಡ್, ಪನ್ನೀರ್, ಗೀ ಇದೆಲ್ಲ ಯಾವುದರಿಂದ ಸಿಗುತ್ತೆ? ಅನಿಮಲಿಂದ ಅಲ್ವಾ? ಇಲ್ಲಿ ಮಿಲ್ಕ್ ಅಂತಿದ್ದಂಗೆ ನಿಮಗೆ ಗೊತ್ತಾಗ್ಬಿಡ್ಬೇಕು ಇದು ಅನಿಮಲ್ ಪ್ರಾಡಕ್ಟ್ ಅಂಥೇಳಿ, ಪಾಠದಲ್ಲೇ ಓದಿದ್ದೀವಿ. ಸೊ ಇಲ್ಲಿ ಫಸ್ಟ್ ಒನ್ ಯಾವುದು? ಒಂದು. ಇದರ ನೇರ ಮ್ಯಾಚ್ the following ಬರೆಯೋಕ್ಕೆ ಬರುತ್ತಲ್ಲ, ಇದರ ನೇರ ಇದನ್ನು ಬರಿಬೇಕು. ಹಾಗೆ ಸ್ಪಿನಾಚ್, ಕಾಲಿಫ್ಲವರ್, ಕ್ಯಾರೆಟ್ ಇದೆಲ್ಲ ಯಾವುದು? ಕ್ಯಾರೆಟು ಸಸ್ಯದಿಂದ ಸಿಗೋದು, ಕಾಲಿಫ್ಲವರ್, ಸ್ಪಿನಾಚ್ ಇದೆಲ್ಲ ಏನು? ಪ್ಲ್ಯಾಂಟ್ ಅಂದರೆ ಪ್ಲ್ಯಾಂಟಿಂದ ಸಿಗೋದಂದರೆ ಇದೆಲ್ಲ ಏನು? ವೆಜಿಟೇಬಲ್ಸ್ ಇದೆಲ್ಲ. ಸೊ ಆರ್ ವೆಜಿಟೇಬಲ್ಸ್ ಸೆಕೆಂಡ್ ಒನ್ಗೆ ಆನ್ಸರ್. ಹಾಗೆ ಲಯನ್ ಆ್ಯಂಡ್ ಟೈಗರ್ಸ್ ಏನಿದು? ಲಯನ್ ಮತ್ತು ಟೈಗರ್ಸು ಹರ್ಬಿವೋರ್ಸಾ, ಕಾರ್ನಿವೋರ್ಸಾ, ಆಮ್ನಿವೋರ್ಸಾ? ಮೂರು ಏನು? ಕಾರ್ನಿವೋರ್ಸ್. ಕಾರ್ನಿವೋರ್ಸ್ ಅಂದರೆ ಏನು? ಈಟ್ ಅದರ್ ಅನಿಮಲ್ಸ್. ಇದು ಈ ಪ್ರಾಣಿಗಳು ಇನ್ನೊಂದು ಪ್ರಾಣಿನ ತಿನ್ನುತ್ತೆ, ಅಂದರೆ eat other animals, third one. In last one herbivores ಅಂದ್ರೇನು? Eat plant and plant products, ಬರೀ ಸಸ್ಯ ಸಸ್ಯ ಉತ್ಪನ್ನವನ್ನು ತಿನ್ನುತ್ತೆ. ಇದು ಫೋರ್ತ್ ಒನ್ಗೆ ಆನ್ಸರ್. ಅರ್ಥ ಆಯ್ತಾ? ಇದು ಮ್ಯಾಚ್ the ಫಾಲೋಯಿಂಗಿಗೆ answer one two three four ಅಂತ ಹಾಕಿದ್ದೀನಿ. ನೀವು ಮ್ಯಾಚ್ ಮಾಡಿ ಅದರ ನೇರ ನೇರ ಬರಿಬೇಕು. Let's begin fourth question answer. Fill up the blanks with the words. Fill in the blanks ಕೊಟ್ಟಿದ್ದಾರೆ, ಇಲ್ಲೇ ಉತ್ತರನ ಕೊಟ್ಟಿದ್ದಾರೆ, ಇಲ್ಲಿದೆ ನೋಡಿ. ನೀವು ಅದಕ್ಕೆ ಮ್ಯಾಚ್ ಮಾಡಬೇಕು ಅಷ್ಟೇ, ಅರ್ಥ ಮಾಡಿಕೊಂಡು. Tiger is a dash because it eats only meat. Tiger ಅನ್ನೋದು ಏನದು? ಹರ್ಬಿವೋರಾ, ಪ್ಲ್ಯಾಂಟ್ ಅದು, ಮಿಲ್ಕಾ, ಶುಗರ್ ಕೇನಾ, ಕಾರ್ನಿವರ್ಸಾ? Tiger is a dash because it eat only meat ಅಂತ. ಮೀಟ್ ಅಂದರೆ ಮಾಂಸ, ಅಂದರೆ ಏನಿದು? ಕಾರ್ನಿವೋರ್ಸ್. ಏನು? ಕಾರ್ನಿವೋರ್ಸ್. ಇದು first one. Deer eats only plant products and so is called. Deer ಅಂದರೆ ಜಿಂಕೆ, ಬರೀ ಸಸ್ಯವನ್ನು ಮಾತ್ರ ಸಸ್ಯ ತಿನ್ನುತ್ತಂತೆ, ಅದನ್ನು ಏನಂತ ಕರಿತೀವಿ? ಹರ್ಬಿವೋರ್ಸ್. ಇದು second one, herbivores. Okay. Parrot ಗಿಳಿ, ಈಟ್ಸ್ ಓನ್ಲಿ ಡ್ಯಾಶ್ ಪ್ರಾಡಕ್ಟ್ಸ್. ಇಲ್ಲೂ ಒಂದು ಸಿಕ್ತು ನಿಮಗೆ ನೋಡಿ, ಹರ್ಬಿವೋರ್ಸ್ ಬಾಕ್ಸ್ಗೆ ಫಿಲ್ ಮಾಡೋದಕ್ಕೆ. ಪ್ಯಾರೋಟ್ ಅಂದರೆ ಗಿಳಿ, ಏನು ತಿನ್ನುತ್ತೆ ಇದು? ಓನ್ಲಿ ಪ್ಲ್ಯಾಂಟ್ನ ತಿನ್ನುತ್ತೆ. ಥರ್ಡ್ ಒನ್ ಪ್ಲ್ಯಾಂಟ್, ಪ್ಲ್ಯಾಂಟ್ ಪ್ರಾಡಕ್ಟ್ನ ತಿನ್ನುತ್ತೆ.
Next, the dash that we drink which comes from cows. ನಾವು ಏನು ಕುಡಿತೀವಿ ಅದು ಹಸುವಿಂದ ಸಿಗುತ್ತಂತೆ. ಏನು ಹಸುವಿಂದ ಸಿಗೋದು? ಇನ್ನು ಆನ್ಸರೇ ನೋಡೋದು ಬೇಡ. ಹಸುವಿಂದ ಸಿಗೋದೇನು? ಮಿಲ್ಕ್. ಇಲ್ಲಿದೆ ಅಲ್ಲ, fourth one. Buffalo and goat is an animal product ಅಂತೇಳಿ ಕೊಟ್ಟಿದ್ದಾರೆ. Last one, we get sugar from, ಸಕ್ಕರೆ ನಮ್ಗೆ ಯಾವುದರಿಂದ ಸಿಗುತ್ತೆ? ಸಕ್ಕರೆ ಬೆಲ್ಲ ಅಲ್ಲ, ಶುಗರ್ ಕೇನ್ ಅಂದರೆ ಕಬ್ಬು. ಓಕೆ, ಇದು ಫಿಫ್ತ್ ಒನ್. ಅರ್ಥ ಆಯ್ತಾ? ಇದು ಫಸ್ಟ್ ಲೆಸನ್ ಎಕ್ಸಸೈಸಲ್ಲಿರುವಂತಹ ಕ್ವಶನ್ ಆ್ಯಂಡ್ ಆನ್ಸರ್ಗೆ ಉತ್ತರ. ಇನ್ನು ಚಿಕ್ಕದಾಗಿ ಆ್ಯಕ್ಟಿವಿಟೀಸ್ ಬಗ್ಗೆ ಹೇಳ್ತೀನಿ. ಫ್ರೀ ಟೈಮಲ್ಲಿ ನೀವು ಇದನ್ನು ಮಾಡಬೇಕು ಖಂಡಿತ ಮಕ್ಕಳು ಎಲ್ಲರೂ. You must have seen garden lizards around your home. Next time we ಅಂದರೆ ನಿಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಅಲ್ಲಿ ಪಲ್ಲಿ ಜೇಡ ಏನು ಅದೆಲ್ಲ ಏನಿರುತ್ತೆ ಅದನ್ನು ಅಬ್ಸರ್ವ್ ಮಾಡಿ ಕೇರ್ಫುಲ್ಲಾಗಿ ಅದು ಏನು ಫುಡ್ಡನ್ನು ತಗೊಳುತ್ತೆ ಅಂತೇಳಿ ಲಿಸ್ಟ್ ಮಾಡಿ ಅಂತ ಫಸ್ಟ್ ಇದು. Okay, second one, make a list of the food items generally taken in the people different region of the India. ಹಾಗೆ ನಿಮ್ಮ ಫ್ರೆಂಡ್ಸೋ ಅಥವಾ ನಿಮ್ಮ ಪೇರೆಂಟ್ಸ್ ಫ್ರೆಂಡ್ಸೋ ಅಥವಾ ನಿಮ್ಮ ಎಲ್ಲೋ ಬೇರೆ ಪ್ಲೇಸಿಗೆ ಹೋಗ್ತೀರಾ, ಅಲ್ಲಿ ಫುಡ್ಡು ಫುಡ್ ಐಟಮ್ಸು ನಮ್ಮ ಇಂಡಿಯಾದೊಳಗೆ ಇರ್ತಕ್ಕಂತಹ ಬೇರೆ ಬೇರೆ ಪ್ಲೇಸಸ್ನ ಫುಡ್ ಐಟಮ್ನ ಲಿಸ್ಟ್ ಮಾಡಿ. ಹಾಗೆ third one, find out the names of plants grow water. ಅಂದರೆ ನೀರಿನಲ್ಲಿ ಬೆಳೆಯುವಂಥ ಸಸ್ಯಗಳ ಹೆಸರನ್ನು ಕಲೆಕ್ಟ್ ಮಾಡಬೇಕು, ಅದನ್ನು ಅದರ ಫುಡ್ ಏನು ಅಂತೇಳಿ ಲಿಸ್ಟ್ ಮಾಡಿ. ನೀರೊಳಗೂ ಎಷ್ಟೊಂದು ಸಸ್ಯಗಳು ಬೆಳೆಯುತ್ತಲ್ವ, ಅದನ್ನು ಅಷ್ಟೇ. ಇದು ಲಾಸ್ಟ್ ಚಾಪ್ಟರಲ್ಲಿ ಆ್ಯಕ್ಟಿವಿಟಿ ಬರುತ್ತೆ, ಅದನ್ನು ಅಷ್ಟೇ. Okay, let's we go last, think and think about. ಅಂದರೆ ಈಗ ಫುಡ್ ಅನ್ನೋದು ಪ್ರತಿಯೊಂದು ಜೀವಿಗಳಿಗೂ all base food is the basic needs of all living beings. Food, cloth, shelter ಅಲ್ವಾ, ನಿಮ್ಮೆಲ್ರಿಗೂ ಗೊತ್ತು. ಮನುಷ್ಯನ ಮೂಲಭೂತವಾದಂತಹ ಮುಖ್ಯವಾಗಿ ಬೇಕಾದಂಥದ್ದು ಮನುಷ್ಯನಿಗೆ ಗಾಳಿ, ನೀರು, ಆಹಾರ. ಆಹಾರ ಇಲ್ಲದೆ ಮನುಷ್ಯ ಬದುಕೋಕ್ಕಾಗಲ್ಲ. ಸೊ ಹಾಗಾದರೆ does everyone around you get enough food to eat? If not, why? ಹಾಗಾದರೆ ಎಲ್ಲ ಜೀವಿಗಳಿಗೂ ನಮ್ಮ ಸುತ್ತಮುತ್ತ ಎಲ್ಲ ಜನರಿಗೂ ಅವ್ರಿಗೆ ಬೇಕಾದಂಥ ಸಫಿಷಿಯೆಂಟ್ ಫುಡ್ ಸಿಗ್ತಾ ಇದೆಯಾ? ಇಲ್ಲ ಅಲ್ವಾ. ಎಷ್ಟೋ ಜನ ಬಡವರು ಒನ್ ಟೈಮು ಅಥವಾ ಎರಡು ಟೈಮು ಊಟ ಮಾಡ್ತಾರೆ, ಕೆಲವರು ಒನ್ ಟೈಮು ಊಟ ಹಾಕಿರಲ್ಲ. ಯಾಕೆ? ಥಿಂಕ್ ಮಾಡಿ. What are the ways we can think of the think of to avoid wastage of water? ಹಾಗಾದರೆ ಈ ಮದುವೆ ಮನೆಗಳಿರ್ಬೋದು, ಫಂಕ್ಷನ್ಗಳಲ್ಲಿರ್ಬೋದು, ಅಥವಾ ನಮ್ಮ ಮನೆಗಳಲ್ಲೇ ಇರ್ಬೋದು, ಪ್ರತಿದಿನ ಆಹಾರವನ್ನು ವೇಸ್ಟ್ ಮಾಡ್ತಿರ್ತೀವಿ. ಅದನ್ನು ಹೇಗೆ ತಪ್ಪಿಸೋದು? ಅದಕ್ಕೇನಾದರೂ ದಾರಿ ಇದೆಯಾ? ಅದನ್ನು ಯೋಚನೆ ಮಾಡಿ. ಯೋಚನೆ ಮಾಡ್ತೀರಾ?
ಅದಕ್ಕೆ ಬೆಸ್ಟ್ ವೇ ಅಂದರೆ ಆಹಾರವನ್ನು, ಫುಡ್ಡನ್ನು ಎಲೆಗೆ ಅಥವಾ ತಟ್ಟೆಗೆ ಹೆಚ್ಚಿಗೆ ಹಾಕಿಸ್ಕೋಬಾರ್ದು. ಎಷ್ಟು ತಿಂತೀವೋ ಅಷ್ಟು ಹಾಕಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಫುಡ್ಡನ್ನು ವೇಸ್ಟ್ ಮಾಡಬಾರ್ದು. ಯಾಕೆ ಹೇಳಿ? ನಾವು ತಿಂತಕ್ಕಂಥ ಫುಡ್ಡು ಪಾತ್ರೆಲೋ ಅಥವಾ ಬಕೆಟಲ್ಲೋ ಇದ್ದರೆ ಮತ್ತೊಬ್ಬರು ಹಾಕಿಸ್ಕೋತಾರೆ. ಅದೇ ನಮ್ಮ ಎಲೆಗೋ ಅಥವಾ ತಟ್ಟೆಗೆ ಬಂದರೆ ಅದು ಎಂಜಲಾಗ್ಬಿಡುತ್ತೆ, ಅದು ಇನ್ನೊಬ್ಬರು ತಿನ್ನೋಕ್ಕಾಗಲ್ಲ. ಆಗ ಹಾಕಿಸ್ಕೊಂಡು ಆಚೆ ಬಿಸಾಕದೆ, ಅದನ್ನು ವೇಸ್ಟ್ ಮಾಡದೆ ಅದನ್ನು ಉಳಿಸ್ಬೇಕು. ಅದು ಒಂದು ಬೆಸ್ಟ್ ವೇ. ಹಾಗೆ ಅವಶ್ಯಕತೆ ಇದ್ದಷ್ಟು ಉಪಯೋಗಿಸ್ಕೋಬೇಕು. ಹೆಚ್ಚಿಗೆ ಆದಾಗ ಬಡವರಿಗೆ ಹಂಚೋದು ಅಥವಾ ದಾನ ಮಾಡೋದು ಇದನ್ನು ಮಾಡಬೇಕು. ನೀವು ಸಹ ಬೇರೆ ಏನಾದರೂ ವೇಸ್ ಇದ್ದರೆ ಅದನ್ನು ಥಿಂಕ್ ಮಾಡಿ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿ. ಇದು sixth standard science first chapter full with explanation with question answer complete video part three ಇಲ್ಲಿ ಕಂಪ್ಲೀಟ್ ಆಯಿತು. ಏನಾದರೂ ಡೌಟ್ಸು ಕ್ವಶನ್ಸ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ. Thank you.